ಬಿಪಿಯನ್ನ ಕಂಟ್ರೋಲ್ ಮಾಡಿಕೊಳ್ಳದೆ ಹೋದ್ರೆ ಹಾರ್ಟ್ ಅಟ್ಯಾಕ್ ಆಗಬಹುದು, ಕಿಡ್ನಿಗಳು ಕೆಲಸ ಮಾಡದೇ ಇರಬಹುದು, ಮೆದುಳು ಕೂಡ ಹಾಳಾಗಬಹುದು. ಬಿಪಿ ಕಂಟ್ರೋಲ್ ಮಾಡಿಕೊಳ್ಳುವ ಟಿಪ್ಸ್ ಎಲ್ಲಿದೆ ನೋಡಿ. ರಕ್ತದ ಒತ್ತಡವನ್ನ ನಿರ್ವಹಣೆ ಮಾಡಿಕೊಂಡ್ರೆ ಅದರಿಂದ ಬಹುತೇಕ ನಮ್ಮ ದೇಹದ ಆರೋಗ್ಯ ಕಾಪಾಡಿಕೊಂಡಂತೆ. ಯಾಕಂದ್ರೆ ರಕ್ತದ ಒತ್ತಡ ಅನ್ನೋದು ನಮ್ಮ ಹಲವು ಅಂಗಾಂಗಗಳಿಗೆ ಲಿಂಕ್ ಆಗಿರುತ್ತೆ ಮತ್ತು ನಮ್ಮ ದೇಹದ ಸಮಗ್ರ ಆರೋಗ್ಯದ ಮೇಲೂ ತನ್ನ ಪ್ರಭಾವ ಹೊಂದಿರುತ್ತೆ. ಉದಾಹರಣೆಗೆ ಹೇಳೋದಾದ್ರೆ, ರಕ್ತದ ಒತ್ತಡದಲ್ಲಿ ಏರುಪೇರು ಉಂಟಾದ್ರೆ ಅದರಿಂದ ಹೃದಯ ಮತ್ತು ಕಿಡ್ನಿಗಳಿಗೆ ನೇರವಾದ ತೊಂದರೆ ಎದುರಾಗುತ್ತೆ. ಹೀಗಾಗಿ ಇಂತಹ ರಕ್ತದ ಒತ್ತಡವನ್ನ ನಾವು ಸದಾ ನಾರ್ಮಲ್ ಆಗಿ ಕಾಪಾಡಿಕೊಂಡ್ರೆ ಸುಲಭವಾಗಿ ಆರೋಗ್ಯ ಸಮಸ್ಯೆಗಳಿಂದ ಪಾರಾಗಬಹುದು ಮತ್ತು ಉತ್ತಮ ಆರೋಗ್ಯವನ್ನ ನಮ್ಮದಾಗಿಸಿಕೊಳ್ಳಬಹುದು. ಆದಷ್ಟು ತಮ್ಮ ದೈನಂದಿನ ಆಹಾರ ಪದ್ಧತಿಯಲ್ಲಿ ಉಪ್ಪಿನಾಂಶ ಪ್ರಮಾಣ ಕಡಿಮೆ ಇರುವ ಹಾಗೆ ನೋಡಿಕೊಂಡ್ರೆ ಒಳ್ಳೆಯದು. ಜೊತೆಗೆ ಸಿಟ್ರಸ್ ಹಣ್ಣುಗಳು ಹಾಗೂ ಸೊಪ್ಪು, ತರಕಾರಿಗಳನ್ನ ಸೇವನೆ ಮಾಡುವ ಅಭ್ಯಾಸ ಮಾಡಿಕೊಳ್ಬೇಕು. ಜಂಕ್ ಫುಡ್ ಹಾಗೂ ಎಣ್ಣೆಯಂಶ ಇರುವ ಆಹಾರಗಳಿಂದ ದೂರವಿರಬೇಕು. ಅಲ್ಲದೆ ಮಾನಸಿಕ ಒತ್ತಡದಿಂದ ದೂರವಿದ್ದು ಪ್ರತಿದಿನ ಚೆನ್ನಾಗಿ ನಿದ್ದೆ ಮಾಡುವುದರಿಂದ ಅಧಿಕ ರಕ್ತದೊತ್ತಡವನ್ನ ಕಂಟ್ರೋಲ್ನಲ್ಲಿ ಇಟ್ಟುಕೊಳ್ಳಲು ಸಹಕಾರಿಯಾಗಿರುತ್ತೆ. ಯಾವಾಗಲೂ ನಿಮ್ಮ ರಕ್ತದ ಒತ್ತಡ ಕಂಟ್ರೋಲ್ನಲ್ಲಿ ಇರಬೇಕು ಅಂದ್ರೆ ಅದನ್ನ ಆಗಾಗ ಚೆಕ್ ಮಾಡಿಸ್ಕೊಳ್ಳೋದು ಒಳ್ಳೆಯದು. ಒಂದ್ ವೇಳೆ ನಿಮಗೆ ಆಸ್ಪತ್ರೆ ದೂರ ಇದ್ದು ಪ್ರತಿ 15 ದಿನಗಳಿಗೆ ಒಮ್ಮೆ ಚೆಕ್ ಮಾಡಿಸಲು ಸಾಧ್ಯವಾಗದಿದ್ರೆ ಮನೆಯಲ್ಲಿ ಒಂದು ಡಿಜಿಟಲ್ ಬಿಪಿ ಮಾನಿಟರ್ ತಂದಿಟ್ಟುಕೊಳ್ಳಿ. ಇದರಲ್ಲಿ ಆಗಾಗ ಚೆಕ್ ಮಾಡಿ ರೀಡಿಂಗ್ ನೋಟ್ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ನಾರ್ಮಲ್ ಬಿಪಿ ಇರುವಂತೆ ನಿಮ್ಮ ಆಹಾರ ಪದ್ಧತಿಯನ್ನ ನೋಡಿಕೊಳ್ಳಿ. ನಿಮ್ಮ ಆಹಾರ ಪದ್ಧತಿಯನ್ನ ಸರಿಯಾಗಿ ಹೊಂದೋದು ಕೇವಲ ರಕ್ತದ ಒತ್ತಡ ಮಾತ್ರವಲ್ಲ, ಇನ್ನೂ ಹಲವಾರು ಕಾಯಿಲೆಗಳಿಗೆ ಒಳ್ಳೆಯದು. ರಕ್ತದ ಒತ್ತಡವನ್ನ ನಿರ್ವಹಣೆ ಮಾಡಿಕೊಳ್ಳಲು ಆಹಾರ ಪದ್ಧತಿ ಬಹಳ ಮುಖ್ಯವಾಗುತ್ತೆ. ಆಹಾರ ಪದ್ಧತಿಯನ್ನ ಅಳವಡಿಸಿಕೊಳ್ಳುವ ಮೂಲಕ ಹಣ್ಣು, ತರಕಾರಿಗಳು, ಕಾಳುಗಳು, ಲೀನ್ ಪ್ರೋಟೀನ್ ಅಂಶಗಳು, ಕಡಿಮೆ ಕೊಬ್ಬು ಇರುವ ಡೈರಿ ಪದಾರ್ಥಗಳು, ಪೊಟ್ಯಾಸಿಯಂ ಹೆಚ್ಚಾಗಿರುವ ಬಾಳೆಹಣ್ಣು, ಸಿಹಿಗೆಣಸು ಮತ್ತು ಪಾಲಕ್ ಸೊಪ್ಪು ಇವುಗಳನ್ನು ಹೆಚ್ಚಾಗಿ ಸೇವಿಸಿ. ಸ್ಯಾಚುರೇಟೆಡ್ ಕೊಬ್ಬಿನ ಅಂಶ ಇರುವ ಆಹಾರಗಳನ್ನು ಮತ್ತು ಕೊಲೆಸ್ಟ್ರಾಲ್ ಹೆಚ್ಚು ಮಾಡುವ ಆಹಾರಗಳಿಂದ ದೂರವಿರಿ. ನಮ್ಮ ದೇಹಕ್ಕೆ ಸೋಡಿಯಂ ಅವಶ್ಯಕತೆ ಇದೆ ನಿಜ. ಹಾಗೆಂದು ಅತಿ ಹೆಚ್ಚು ಪ್ರಮಾಣದಲ್ಲಿ ಉಪ್ಪಿನ ಅಂಶವನ್ನು ಒಳಗೊಂಡಿರುವ ಆಹಾರ ಪದಾರ್ಥಗಳನ್ನ ಸೇವಿಸೋದು ಒಳ್ಳೆಯದಲ್ಲ. ನಿಮಗೆ ಒಂದು ವೇಳೆ ರಕ್ತದ ಒತ್ತಡ ಹೆಚ್ಚಾಗಿದ್ರೆ ಒಂದು ದಿನಕ್ಕೆ 1500 ಮಿಲಿಗ್ರಾಂ ಸೋಡಿಯಂ ಸೇವಿಸಿ. ಸಂಸ್ಕರಿಸಿದ ಆಹಾರ ಪದಾರ್ಥಗಳನ್ನು ಖರೀದಿಸುವಾಗ ಫುಡ್ ಲೇಬಲ್ ನೋಡಿ ಹೆಚ್ಚು ಉಪ್ಪಿನ ಅಂಶ ಇರುವ ಆಹಾರಗಳಿಂದ ದೂರವಿರಿ. ಮದ್ಯಪಾನ ಸೇವನೆ ಎಂದಿಗೂ ಆರೋಗ್ಯಕ್ಕೆ ಹಾನಿಕರ ಎಂಬುದನ್ನು ಮರೆಯಬೇಡಿ. ಹಾಗಾಗಿ ಮದ್ಯಪಾನ ಸೇವನೆಯಿಂದ ಆದಷ್ಟು ದೂರವಿರಿ. ಒಮ್ಮೆಲೆ ಕಡಿಮೆ ಮಾಡಿಕೊಳ್ಳಲು ಸಾಧ್ಯವಾಗದಿದ್ರೆ ಮಿತಿ ಕಾಯ್ದುಕೊಳ್ಳಿ. ಅಂದ್ರೆ ಪುರುಷರು ದಿನಕ್ಕೆ 2 ಡ್ರಿಂಕ್ ಮತ್ತು ಮಹಿಳೆಯರು ದಿನಕ್ಕೆ 1 ಡ್ರಿಂಕ್ನಂತೆ ಸೇವಿಸಿ. ನೀವು ದೈಹಿಕವಾಗಿ ಹೆಚ್ಚು ಸಕ್ರಿಯವಾಗಿದ್ದಷ್ಟು ರಕ್ತದ ಒತ್ತಡವನ್ನ ಕಂಟ್ರೋಲ್ ಮಾಡಿಕೊಳ್ಳಬಹುದು. ಯಾಕಂದ್ರೆ ಇದು ನಿಮ್ಮ ಹೃದಯದ ಆರೋಗ್ಯವನ್ನ ಕಾಪಾಡುತ್ತೆ.
ಹೀಗಾಗಿ ವಾಕಿಂಗ್, ಸೈಕ್ಲಿಂಗ್, ಸ್ವಿಮ್ಮಿಂಗ್ ಮಾಡುವ ಜೊತೆಗೆ ವಾರದಲ್ಲಿ 2 ಬಾರಿ ಸ್ಟ್ರೆಂತ್ ಟ್ರೈನಿಂಗ್ ವ್ಯಾಯಾಮಗಳನ್ನ ಮಾಡಿ. ನಿಮ್ಮ ದೇಹದ ತೂಕ ನಿಮಗೆ ವರವೂ ಆಗಬಹುದು ಅಥವಾ ಶಾಪವೂ ಆಗಬಹುದು. ದೇಹದ ತೂಕ ಹೆಚ್ಚಾಗಿರೋರಿಗೆ ರಕ್ತದ ಒತ್ತಡ ಕೂಡ ಹೆಚ್ಚಾಗಿರುತ್ತೆ ಎಂದು ಹೇಳ್ತಾರೆ. ಹೀಗಾಗಿ ತೂಕವನ್ನ ಕಡಿಮೆ ಮಾಡಿಕೊಳ್ಳುವ ಪ್ರಯತ್ನ ಮಾಡಿದ್ರೆ ರಕ್ತದ ಒತ್ತಡ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಸಾಧ್ಯವಾದಷ್ಟು ಸಮತೋಲಿತ ಆಹಾರ ಪದ್ಧತಿಯನ್ನ ಅನುಸರಿಸಿ ಮತ್ತು ನಿಯಮಿತವಾಗಿ ವ್ಯಾಯಾಮ ಮಾಡಿ ಆರೋಗ್ಯಕರವಾದ ತೂಕವನ್ನ ನಿರ್ವಹಣೆ ಮಾಡಿಕೊಳ್ಳಿ. ನಿಮ್ಮ ಸಂಪೂರ್ಣ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಒಳ್ಳೆಯ ಗುಣಮಟ್ಟದ ನಿದ್ರೆ ಬಹಳ ಅವಶ್ಯಕ. ರಕ್ತದ ಒತ್ತಡವನ್ನ ಕೂಡ ಇದು ಸುಲಭವಾಗಿ ಕಂಟ್ರೋಲ್ ಮಾಡುತ್ತೆ. ರಾತ್ರಿ ಹೊತ್ತು 8 ರಿಂದ 9 ಗಂಟೆಗಳ ಕಾಲ ನೆಮ್ಮದಿಯಾಗಿ ನಿದ್ರಿಸಿ. ಪ್ರತಿದಿನ ಇದನ್ನ ಅಭ್ಯಾಸ ಮಾಡಿಕೊಂಡ್ರೆ ನಿಮ್ಮ ನಿದ್ರೆ ಗುಣಮಟ್ಟ ಹೆಚ್ಚುತ್ತೆ ಮತ್ತು ಸುಲಭವಾಗಿ ಬಿಪಿ ಕೂಡ ಕಂಟ್ರೋಲ್ ಆಗುತ್ತೆ. ಮಾನಸಿಕ ಒತ್ತಡ ರಕ್ತದ ಒತ್ತಡ ಹೆಚ್ಚಾಗಲು ನೇರವಾದ ಕಾರಣವಾಗುತ್ತೆ. ಹೀಗಾಗಿ ಮಾನಸಿಕ ಒತ್ತಡವನ್ನ ಕಡಿಮೆ ಮಾಡಿಕೊಂಡ್ರೆ ಒಳ್ಳೆಯದು. ಇದಕ್ಕಾಗಿ ಯೋಗ, ಧ್ಯಾನ ಮತ್ತು ಉಸಿರಾಟದ ವ್ಯಾಯಾಮಗಳನ್ನು ಅನುಸರಿಸಿ ಮತ್ತು ಮನಸ್ಸನ್ನು ಪ್ರಶಾಂತ ಸ್ಥಿತಿಯಲ್ಲಿಟ್ಟುಕೊಳ್ಳುವುದು ಇದಕ್ಕೆ ಬಹಳ ಅನುಕೂಲಕಾರಿ.